ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಡಾಕ್ಟರ್ Devaraja Reddy, ಅಂತರ್ಜಲ ತಜ್ಞ, ಚಿತ್ರದುರ್ಗದ ಜಿಯೋ rainwater board ಸಂಸ್ಥೆಯ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ವೀಡಿಯೋಗಳನ್ನ ಭಾಳಷ್ಟು ಜನ ನೀವು ನೋಡ್ತಾ ಇದ್ದೀರಾ. ಸಾಕಷ್ಟು ಹೊಸ ಹೊಸ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾ ಇದ್ದೇನೆ. ಬೇಸಿಗೆಯಲ್ಲಿ ಎಷ್ಟೆಲ್ಲ ನೀರಿನ ಸಮಸ್ಯೆಗಳನ್ನ ಫೇಸ್ ಮಾಡಿದ್ವಿ, ಈಗ ಬೀಳುವಂಥ ಮಳೆ ನೀರನ್ನ ಯಾವ ಥರ ಸಂರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವೀಡಿಯೋಗಳನ್ನ ಕೊಡ್ತಾ ಹೋಗ್ತೀನಿ. ನಮ್ಮ ಯೂಟ್ಯೂಬ್ ವೀಡಿಯೋಗಳನ್ನು ಲೈಕ್ ಮಾಡೋದು, ಶೇರ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನನ್ನ ಹೆಸರು ಡಾಕ್ಟರ್ ಪ್ರದೀಪ್ HM ಅಂತ ಹೇಳ್ಬಿಟ್ಟು, ನಮ್ಮ ಸಸ್ಯವೇದ ಅಂತ ನಮ್ಮ ಒಂದು ಸಣ್ಣದಂತ ಫಾರ್ಮು ಹೆಸರು ಅದು. ದಾವಣಗೆರೆಯಲ್ಲಿ ನಾವು ನಮ್ಮ ಯೋಜನೆಗಳನ್ನು, ನಮ್ಮ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ಸಂಸ್ಥೆಯಿಂದ ನಾವು ಅತಿ ಪುರಾತನ ಕಾಲದಿಂದನೂ ಅತ್ಯಂತ ಶ್ರೇಷ್ಠ ಅಂತ ಪರಿಗಣಿಸಲಾಗಿರ್ತಕ್ಕಂಥ ಬೇವಿನ ಬೀಜದ ಪುಡಿಯನ್ನು ನಾವು ನೇರವಾಗಿ ತಂದುಬಿಟ್ಟು ಪೌಡ್ರ್ ಮಾಡಿ ಅದನ್ನು ನೇರವಾಗಿ ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ಬೇರೆ ಬೇರೆ ಸಾವಯವ ಗೊಬ್ಬರಗಳನ್ನು ತಯಾರಿಸಿಬಿಟ್ಟು ರೈತರಿಗೆ ಅವರಿಗೆ ಬೇಕಾಗಿರ್ತಕ್ಕಂಥ ರೂಪದಲ್ಲಿ, ಅವರಿಗೆ ಅನುಕೂಲ ಆಗ್ತಕ್ಕಂಥ ರೂಪದಲ್ಲಿ ತಲುಪಿಸುವಂಥ ಕೆಲಸವನ್ನು ನೇರವಾಗಿ ಪ್ರೊಡಕ್ಷನ್ ಮಾಡಿದ್ದನ್ನ ರೈತರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಔಟ್ಲೆಟ್ಟು ಸಹ ನಮ್ಮದೇ ಆಗಿರ್ತಕ್ಕಂಥ ಸಸ್ಯವೇದ ಅಂತ ಔಟ್ಲೆಟೇ ಮಾಡಿರ್ಕೊಂಡಿರ್ತೀವಿ. ದಾವಣಗೆರೆಯ ವಿದ್ಯಾನಗರದಲ್ಲಿ ಔಟ್ಲೆಟ್ ಇದೆ. ಅಲ್ಲಿ ನಾವು ಅರಕನಟ್ಟು ಇರ್ಬೋದು, ಬಾಳೆ ಇರ್ಬೋದು, ಪಪಾಯ ಇರ್ಬೋದು, ಬೇರೆ ಇನ್ನಿತರೆ ತೋಟಗಾರಿಕಾ ಬೆಳೆಗಳಿಗೆ ಬೇಕಾಗಿರ್ತಕ್ಕಂಥ ವೈಜ್ಞಾನಿಕವಾಗಿರ್ತಕ್ಕಂಥ ಸಲಹೆಗಳು, ಸೂಚನೆಗಳು, ನೀರಿನ ಬಳಕೆ ಹೇಗೆ ಮಾಡ್ಕೋಬೇಕು, ಮಣ್ಣಿನ ಆರೋಗ್ಯ ಹೇಗೆ ಕಾಪಾಡ್ಕೋಬೇಕು, ಈ ರೀತಿ ಇನ್ನಿತರೆ ವೈಜ್ಞಾನಿಕ ಸಲಹೆಗಳನ್ನು ನಾವು ರೈತರಿಗೆ ಉಚಿತವಾಗಿ ಕೊಡ್ತಾ ಅದಕ್ಕೆ ಬೇಕಾಗಿರ್ತಕ್ಕಂತಹ ಹೇಗೆ ನಾವು ಇಳುವರಿನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಮಣ್ಣನ್ನು ಸದೃಢತೆಯನ್ನು ಕಾಪಾಡಿಕೊಂಡು, ಆರೋಗ್ಯವನ್ನು ಕಾಪಾಡಿಕೊಂಡು, ಫಲವತ್ತತೆಯನ್ನು ಕಾಪಾಡಿಕೊಂಡು ಹೋಗೋದು ಹೇಗೆ ಅನ್ನೋದ್ರ ಬಗ್ಗೆಯೂ ಮಾಹಿತಿ ಕೊಡ್ತಾ ನಾವು ನಮ್ಮ ಸಂಸ್ಥೆನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ನೀವು ಕೃಷಿ ಭೂಮಿಗಳಿಗೆ ವಿಸಿಟ್ ಮಾಡ್ತೀರಿ. ಈಗ ಮಣ್ಣಿನ ರಕ್ಷಣೆ, ಮಣ್ಣಿನ ಬಗ್ಗೆ ಒಂದಷ್ಟು ಮಾಹಿತಿ ನಮ್ಮ ರೈತರಿಗೆ.
ಖಂಡಿತ ಸರ್. ಈಗ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಈಗ 2008ರಿಂದಲೂ ನಾವು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾಗ ರೈತರದ್ದು ಏನಪ್ಪ ಅಂತಂದರೆ ಮಣ್ಣಿನ ಬಗ್ಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಇತ್ತೀಚಿನ ದಿನಗಳು ಕೊಡ್ತಿದ್ದಾರೆ ಅನ್ನೋದು ಬಿಟ್ಟರೆ ಸಾಲದು, ಅದು ಸಾಲದು. ಏನಪ್ಪ ಅಂದರೆ ಏನೇ ಸಮಸ್ಯೆ ಆದರೂ ಅದಕ್ಕೆ ಇಲ್ಲ ನೀರು ಸಮಸ್ಯೆ ಇರುತ್ತೆ, ಇಲ್ಲ ಟೆಂಪ್ರೇಚರ್ ಜಾಸ್ತಿ ಇದೆ, ಈ ಸತಿ ಮಳೆ ಕಮ್ಮಿ ಇದೆ, ಅಥವಾ ರೋಗ ಜಾಸ್ತಿ ಆಗಿದೆ, ಕೀಟ ಜಾಸ್ತಿ ಆಗಿದೆ ಅನ್ನೋಂಥ ಕಲ್ಪನೆಗಳು ಅಥವಾ ಇದು ಸಮಸ್ಯೆ ಅದೇ ಮೂಲ ಕಾರಣ ಅಂತ ಅಂದ್ಕೊಂಡಿರ್ತಾರೆ ಹೊರತು ಮಣ್ಣು ಸಹ ಇದರಲ್ಲಿ ಒಂದು ಮೂಲ ಕಾರಣ, ಅದರಿಂದನೂ ಸಮಸ್ಯೆ ಆಗಿರಬಹುದು ಅನ್ನೋದ್ರ ಬಗ್ಗೆ ಇನ್ನೂ ಸಹ ಅದ್ರ ಬಗ್ಗೆ ಉದಾಸೀನ ಮತ್ತು ಅಸಡ್ಡೆನೇ ಹೆಚ್ಚಿದೆ. ಆದರೆ ಆ ಮನೋಭಾವ ಹೋಗಬೇಕು. ಮಣ್ಣಿಂದನೂ ಬಹಳಷ್ಟು ಸಮಸ್ಯೆ ಆಗೋ ಚಾನ್ಸಸ್ ಭಾಳ ಜಾಸ್ತಿ ಇರುತ್ತೆ. ಅತ್ಯಂತ ಇತ್ತೀಚಿನ ದಿನಗಳಲ್ಲಿ ಮಣ್ಣಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥದ್ದು ಕರಳು ಮಣ್ಣು ಇರ್ಬೋದು, ಇಲ್ಲ ಕ್ಷಾರ ಮಣ್ಣು ಅಂದ್ರೆ ಕರಳು ಮಣ್ಣಾಗಂಥ ಚಾನ್ಸಸ್ಸು, ಸವಳು ಮಣ್ಣು ಆಗ್ತಕ್ಕಂಥ ಚಾನ್ಸಸ್ಸು, ಮಲೆನಾಡಿಗೆ ಬಂದರೆ ಅದು ಹುಳಿ ಮಣ್ಣಿನ ಸಮಸ್ಯೆ ಇರ್ಬೋದು. ಈ ನಮ್ಮ ಭಾಗದಲ್ಲಿ ಕರಳು ಮಣ್ಣು, ಸವಳು ಮಣ್ಣು ಭಾಳ ಜಾಸ್ತಿ ಇರ್ತೈತೆ. ಅದರಿಂದ ನಮಗೆ ನೀವು ಎಷ್ಟೇ ರಸಗೊಬ್ಬರಗಳನ್ನು ಕೊಟ್ಟರೂ ಸಹ ಭಾಳಷ್ಟು ಸತಿಗೆ ಅದರಿಂದ ಉನ್ನತವಾಗಿರ್ತಕ್ಕಂಥ ಇಳುವರಿನ ಪಡೆಯೋದಕ್ಕೆ ಕಷ್ಟ ಆಗ್ತದೆ. ಮೊದಲು ಆ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ಬೇಕಾಗಿರ್ತಕ್ಕಂತಹ ಯೋಜನೆಗಳನ್ನು ಹಾಕ್ಕೊಂಡು ಸತತವಾಗಿ ಕೆಲಸ ಮಾಡಿದರೆ ಮಾತ್ರ ನಮಗೆ ಇಳುವರಿನ ಜಾಸ್ತಿ ಮಾಡ್ಬೋದು. ಇಲ್ಲಿ ಬಹಳ ಮುಖ್ಯದ ಅಂಶ ಏನಪ್ಪ ಅಂತಂದರೆ, ಏನು ಮಾಡಬೇಕು ಅಂತಕ್ಕಂಥ ವಿಚಾರ ಗೊತ್ತಿಲ್ಲದೆ ಇರೋದೇ ದೊಡ್ಡ ಸಮಸ್ಯೆ ಆಗಿದೆ. ನಮ್ಮ ಮಣ್ಣು ಸವಳಾಗಿದೆಯಾ ಕರಲಾಗಿದೆಯಾ ಅನ್ನೋದೇ ಬಹಳಷ್ಟು ಸತಿಗೆ ಅದು ಅವರಿಗೆ ಅದ್ರ ಬಗ್ಗೆ ಅರಿವಿನ ಕೊರತೆ ಬಹಳ ಜಾಸ್ತಿ ಇರ್ತದೆ. ನಂತರ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಬಟ್ ಏನಪ್ಪ ಅಂದ್ರೆ ನಮ್ಮ ರೈತರಲ್ಲಿ ಒಂದು ಮನೋಭಾವ ಹೇಗಿರುತ್ತೆ ಪಾಪ ಅಂದ್ರೆ, ಈಗ ಹಾಕಿದ್ದೀನಿ, ಈಗ ಟ್ರೀಟ್ಮೆಂಟ್ ಮಾಡಿದ್ದೀನಿ ಅಂತಂದರೆ ಮುಂದಿನ ವರ್ಷಕ್ಕೆ ನನಗೆ ಇಳುವರಿ ಬಂದ್ಬಿಡಬೇಕು ಅನ್ನೋದೊಂದು ಮನೋಭಾವ ಇರುತ್ತೆ. ಅದು ಅಷ್ಟು ಕಷ್ಟ ಆಗ್ತದೆ. ಮಣ್ಣಲ್ಲಿ ಏನೇ ಸಮಸ್ಯೆ ಇದ್ದಾಗ, ಮೂಲ ಸಮಸ್ಯೆ ಇದ್ದಾಗ ಆ ಪರಿಸ್ಥಿತಿನ ನಾವು ಸರಿಪಡಿಸ್ಬೇಕು ಅಂತಂದರೆ ಹಲವಾರು ವರ್ಷಗಳು, ಕೆಲವು ಸಮಯ ದಶಕಗಳೇ ಬೇಕಾಗ್ತದೆ. ಯಾಕಂದರೆ ಈ ಸಮಸ್ಯೆ ಆಗೋಕ್ಕೂ ದಶಕಗಳು ತಗೊಂಡಿರುತ್ತದೆ ಅದು. ಹಾಗಾಗಿ ಈ ವಿಚಾರದಲ್ಲಿ ರೈತರುಗಳು ಸ್ವಲ್ಪ ತಾಳ್ಮೆಯಿಂದ, ಸಂಯಮದಿಂದ ನಾವು ಅದ್ರ ಬಗ್ಗೆ ಕೆಲಸ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಒಳ್ಳೆ ಮಣ್ಣಾಗಿ ಅದನ್ನು ಫಲವತ್ತತೆ ಮಣ್ಣಾಗಿ ಅಥವಾ ಆರೋಗ್ಯಪೂರ್ಣ ಮಣ್ಣಾಗಿ ಅದನ್ನು ಪರಿವರ್ತನೆ ಮಾಡಿ ನಾವು ಒಳ್ಳೆ ಇಳುವರಿ ತೆಗೆಯೋಕ್ಕೆ ಅವಕಾಶ ಇದೆ.
ಸರ್, ಈಗ ಮತ್ತೊಂದು, ಈಗ ರೈತರು ಮಣ್ಣಿನ ಪರೀಕ್ಷೆ ಅಂದ ತಕ್ಷಣ ಈಗ ನೋಡಿ, ನಾವು ನಮ್ಮ ಆರೋಗ್ಯದ ಬಗ್ಗೆ ಸಂಬಂಧಪಟ್ಟಂಗೆ ರಕ್ತ ಪರೀಕ್ಷೆನೋ ಮತ್ತೊಂದು ತಕ್ಷಣ ಇಮ್ಮಿಡಿಯೇಟಾಗಿ ಹೋಗ್ತೀವಿ. ಮಣ್ಣಿನ ಪರೀಕ್ಷೆ ಅಂದ ತಕ್ಷಣ ಸರ್ಕಾರ ಮಾಡುತ್ತೆ, ಇನ್ನೊಬ್ಬರು ಮಾಡ್ತಾರಂತೆ. ಮಣ್ಣಿನ ಪರೀಕ್ಷೆ ಅಂದರೆ ಏನೆಲ್ಲ ಅಂಶಗಳು ನಾವು ಮನಸ್ಸಲ್ಲಿ
ಖಂಡಿತ ಸರ್, ಒಳ್ಳೆ ಪ್ರಶ್ನೆ. ಏನಂದರೆ ಈಗ ಹೆಂಗೆ ನಮಗೆ ಮನುಷ್ಯನಿಗೆ ಹಲವಾರು ಸಮಸ್ಯೆಗಳು ಬಂದಾಗ ನಾವು ಮೂತ್ರ ಪರೀಕ್ಷೆ ಇರ್ಬೋದು, ರಕ್ತ ಪರೀಕ್ಷೆ ಇರ್ಬೋದು, ಅಥವಾ ನಮ್ಮದು ಬೇರೆ ಬೇರೆ ಥರದ್ದು BP checkup ಮಾಡ್ಕೊಂಡಿರ್ಬೋದು, ಪ್ರತಿಯೊಂದನ್ನು ಪರೀಕ್ಷೆ ಮಾಡಿದ ಮೇಲೆ ಟ್ರೀಟ್ಮೆಂಟ್ ಕೊಡ್ತಾರೆ. ಅದೇ ಥರ ನಮ್ಮ ಮಣ್ಣಲ್ಲೂ ಸಹ, ಮಣ್ಣು ಸಹ ಒಂದು ಜೀವಂತ ವಸ್ತುನೇ ಅನ್ನೋದನ್ನು ನಾವು ನಮ್ಮ ಗಣನೆ ತಗೊಳ್ಳೇಬೇಕು. ಮಣ್ಣಿಗೆ ಸಮಸ್ಯೆ ಆದಾಗ ಏನಾಗಿರ್ತದೆ, ಒಂದು ನೀವು ಹೆಂಗೆ ನಾವು BP ಅಂತೀವಿ, ಆ ಥರ ನಮ್ಮಲ್ಲಿ ರಸಸಾರ ಅಂತ ಹೇಳ್ತೀವಿ, pH ಅಂತೀವಿ, ಪವರ್ ಆಫ್ ಹೈಡ್ರೋಜನ್ ಅಂತ ಹೇಳ್ಬಿಟ್ಟು. ಅದರಲ್ಲಿ ಎಷ್ಟು ರಸಸಾರ ಇದೆ ಅಂತ ನೋಡ್ಕೊಂಡ್ಬಿಟ್ಟು ಪರೀಕ್ಷೆ ಮಾಡಿಸಿ ಆ ರಸಸಾರ ಅಂತಕ್ಕಂಥದ್ದು 6.5ರಿಂದ 7.5 ತನಕ ಇತ್ತು ಅಂತಂದ್ರೆ ಅದನ್ನ ನಾವು ತಟಸ್ಥ ಅಂತ ಹೇಳ್ತೀವಿ. ಅದು ನಮ್ಮ ಬಹುತೇಕ ನಮ್ಮ ಬೆಳೆಗಳಿಗೆ ಉತ್ತಮವಾಗಿರ್ತಕ್ಕಂಥ ರಸಸಾರ. ಕಡಿಮೆ ಇದ್ದಾಗ ಅದನ್ನು ನಾವು ಹುಳಿ ಮಣ್ಣು ಅಂತಲೂ ಕರಿತೀವಿ, ಜಾಸ್ತಿ ಇದ್ದಾಗ ಅದನ್ನು ಕ್ಷಾರ ಮಣ್ಣು, ಅದರಲ್ಲಿ ಕರ್ಲು ಮಣ್ಣು ಸಹ ಬರುತ್ತೆ. ಆ ಸಮಸ್ಯೆಯನ್ನು ನೋಡಿಕೊಂಡು ಅದು ಮಣ್ಣು ಸವಳಾಗಿದೆಯೋ, ಕರಲಾಗಿದೆಯೋ ಅಥವಾ ಹುಳಿಯಾಗಿದೆಯೋ ನೋಡಿಕೊಂಡು ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಟ್ರೀಟ್ಮೆಂಟನ್ನು ಮಾಡಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಜನಗಳಿಗೆ ಏನಪ್ಪ ಅಂದರೆ ನಮ್ಮ ಈ ಕಪ್ಪು ಮಣ್ಣವರು ಸಹ ಈ ಸುಣ್ಣ ಹಾಕ್ತಕ್ಕಂಥ ಪದ್ಧತಿನ ಮಾಡ್ತಾ ಇದ್ದಾರೆ. ಅದು ತಪ್ಪು. ಬದಲು ಏನು ಸಮಸ್ಯೆ ಇದೆ ಅದಕ್ಕೆ ಏನು ಹಾಕಬೇಕು ಅನ್ನೋಂಥದ್ದು ಮೂಲ ತಿಳ್ಕೊಳ್ಳೇಬೇಕು. ಒಂದು ರಸಸಾರ ಅಂತ ಇದ್ರ ಬಗ್ಗೆ, ಇನ್ನೊಂದು ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ EC ಅಂತ ಹೇಳ್ತೀವಿ, ಲವಣಾಂಶದ ಪ್ರಮಾಣ ಅಂತ ಕನ್ನಡದಲ್ಲಿ. ಏನು ಲವಣಾಂಶದ ಪ್ರಮಾಣ ಅಂದರೆ ಮಣ್ಣಿನಲ್ಲಿ ಕರಗಿರುವ ಲವಣಗಳ ಅಂಶ. ಇಲ್ಲಿ ಲವಣ ಬೇರೆ, ಉಪ್ಪು ಬೇರೆ. ಲವಣ ಅಂತಕ್ಕಂಥದ್ದು ದೊಡ್ಡ ವರ್ಡ್, ಅದರಲ್ಲಿ ಭಾಳ ಬೇರೆ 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 ಉಪ್ಪಿನೂ ಇರ್ತವೆ. ಉಪ್ಪು ಅಂದರೆ ನಾವು ತಿನ್ನೋ ಉಪ್ಪು ಸೋಡಿಯಂ ಕ್ಲೋರೈಡ್ ಒಂದೇ ಅನ್ನೋ ಮನೋಭಾವ ಬೇಡ. ಹಲವಾರು ನೂರಾರು ಥರದ ಉಪ್ಪುಗಳಿದಾವೆ, ಅವೆಲ್ಲವೂ ಸೇರ್ಕೊಂಡು ಲವಣ ಅಂತ ಹೇಳ್ತೀವಿ ನಾವು. ಎಷ್ಟು ಲವಣಗಳು ಆ ಮಣ್ಣಲ್ಲಿ ಅಡಕವಾಗಿದೆ, ಕರಗೋಗಿದೆ ಅನ್ನೋದು ನಮಗೆ EC ಮೂಲಕ ಲವಣಾಂಶವನ್ನು ಪರೀಕ್ಷೆ ಮಾಡಿಸಿದಾಗ ಗೊತ್ತಾಗುತ್ತೆ. ನೋಡಿ, ಲವಣಗಳು ಜಾಸ್ತಿ ಆದಾಗ ನಮ್ಮಲ್ಲಿ ಇಳುವರಿ ಕುಂಠಿತ ಆಗ್ತಕ್ಕಂಥದ್ದು ಶತಸಿದ್ಧ. ಎಲ್ಲ ಲವಣಗಳು ಸಹ ನಮಗೆ ಅನುಕೂಲ ಅಲ್ಲ. ಯಾಕೆ ನಮ್ಮ ದೇಹದಲ್ಲಿ ಸೋಡಿಯಂನ ಕಂಟೆಂಟ್ ಇರ್ಬೋದು, ಪೊಟ್ಯಾಷಿಯಂನ ಕಂಟೆಂಟಲ್ಲಿ ಏರುಪೇರಾದಾಗ ಕಿಡ್ನಿ ಸಮಸ್ಯೆ ಆಗುತ್ತೋ, ಅದೇ ತರಹ ನಮ್ಮ ಮಣ್ಣಲ್ಲೂ ಸಹ ಸೋಡಿಯಂ ಅಂಶ ಏನಾದ್ರು ಜಾಸ್ತಿ ಆಗಿದ್ದೇ ಆದರೆ ಖಂಡಿತವಾಗ್ಲೂ ಆ ಮಣ್ಣಲ್ಲಿ ಸಮಸ್ಯೆ ಆಗೋದು ಗ್ಯಾರಂಟಿ. ಆಗ ಆ ಸೋಡಿಯಂನ ಹೊಡೆದೋಡ್ಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಅದಕ್ಕೆ ಮೊದಲು ಲವಣಾಂಶ ಎಷ್ಟಿದೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ನಂತರದಲ್ಲಿ ಇವು ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರಗಳಾಗುತ್ತೆ. ಸಾರಜನಕ ಇರ್ಬೋದು, ರಂಜಕ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ ಇರ್ಬೋದು, ಗಂಧಕ ಇರ್ಬೋದು, ಜಿಂಕ್ ಇರ್ಬೋದು, ಐರನ್ ಇರ್ಬೋದು, ಮ್ಯಾಂಗನೀಸ್ ಇರ್ಬೋದು, ಬೋರಾನ್ ಇರ್ಬೋದು, ಮಾಲಿಬ್ಡನ್ ಇರ್ಬೋದು, ಕ್ಲೋರಿನ್ ಇರ್ಬೋದು, ಕಾಪರ್ ಇರ್ಬೋದು, ಇವೆಲ್ಲವೂ ಸಹ ಲಘು ಪೋಷಕಾಂಶಗಳು. ಸಾರಜನಕ, ರಂಜಕ, ಪೊಟ್ಯಾಶ್ ಅಂತಕ್ಕಂಥ ಪ್ರಧಾನ ಪೋಷಕಾಂಶಗಳು ಕಡಿಮೆ ಇದೆಯೋ ಹೆಚ್ಚಿದೆಯೋ ಅಂತಕ್ಕಂಥ ತಿಳ್ಕೊಳ್ಳೋದು ಸಹ ಅತಿ ಮುಖ್ಯ. ಸೊ ಅದ್ರ ಮೂಲಕ ನಾವು ನಮಗೆ ಬೇಕಾಗಿರ್ತಕ್ಕಂತಹ ಪೋಷಕಾಂಶಗಳನ್ನು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತಕ್ಕಂಥದ್ದನ್ನು ನಾವು ಡಿಸೈಡ್ ಮಾಡ್ಬೋದು. ಸೊ ವಿಚಾರವೇ ಗೊತ್ತಿಲ್ಲದೆ ನಾವು ಹೆಂಗೆ ಡಿಸೈಡ್ ಮಾಡಕ್ಕೆ ಬರುತ್ತೆ? ಈಗ ಹೆಂಗಾಗಿದೆ, ಪರಂಪರಾಗತವಾಗಿ ನಾವು ಇಷ್ಟು ಗೊಬ್ಬರ, ಮೂಟೆ ಗೊಬ್ಬರ ಹಾಕ್ತಾ ಇದೀವಿ ಅಥವಾ ಇಷ್ಟು ದನಿನ ಗೊಬ್ಬರ ಹಾಕ್ತಾ ಇದೀವಿ ಅನ್ನೋದನ್ನ ಸುಮ್ಮನೆ ಏನೋ ಒಂದು ಒಟ್ರಾಸಿ ಹಾಕ್ತಕ್ಕಂಥದ್ದು ಪದ್ಧತಿನೇ ಚಾಲು ಮಾಡ್ಕೊಂಡು ಹೋಗ್ತಾ ಇದೀವಿ. ಆದರೆ ಇದನ್ನು ತಿಳ್ಕೊಳ್ಳೋದ್ರ ಮೂಲಕ ನಾವು ಎಷ್ಟು ಹಾಕಬೇಕು ಅನ್ನೋದನ್ನ ಮೂಲನ ತಿಳ್ಕೊಂಡ್ಬಿಡ್ಬೋದು ಅನ್ನೋದು ಈ ಮಣ್ಣು ಪರೀಕ್ಷೆಯಿಂದ ನಮಗೆ ತಿಳ್ಕೊಬಹುದು.
ಸರ್, ಪ್ರತಿಯೊಬ್ಬ ರೈತರು ಯಾವುದೇ ಕೃಷಿ ತೋಟ ಮಾಡೋಕ್ಕಿಂತ ಮೊದಲು ಮಣ್ಣಿನ ಪರೀಕ್ಷೆಯನ್ನು ಫಸ್ಟ್ ಮೊದಲು ಮಾಡಿಕೊಂಡು ಆ ಭೂಮಿಗೆ ಏನು ಗಿಡಗಳು ಸೂಕ್ತ ಅದರ ಪ್ರಕಾರ ಮಾಡಿಕೊಂಡ್ರೆ ಒಳ್ಳೆಯದಲ್ಲ?
ಖಂಡಿತವಾಗ್ಲೂ ಸರ್. ಈಗ ನೋಡ್ರಿ, ಈಗ ನೀವು ಈ ಭಾಗದಲ್ಲ ಅಡಿಕೆಗೆ ಬಹಳ ಮಹತ್ವ ಕೊಡ್ತಾರೆ.
ಈ ಚನ್ನಗಿರಿ, ದಾವಣಗೆರೆ ಜಿಲ್ಲೆ ಅಂದರೆ
ತುಂಬ ಮಹತ್ವ ಕೊಡ್ತಾರೆ. ತಪ್ಪಲ್ಲ, ಅದು ಅವರವರ ಇಷ್ಟ, ಅದು ಅವ್ರ ಹಕ್ಕು ಅದು. ಸೊ ಆದರೆ ಏನಪ್ಪ ಅಂದರೆ, ನೀವು ಮಾಡಿ, ಬೇಡ ಅಂತ ಹೇಳೋದು, ಮಾಡುವಾಗ ನಿಮ್ಮ ಮಣ್ಣಿನ ಪರಿಸ್ಥಿತಿ ಏನು ಅಂತ ತಿಳಿದೆ. ಈಗ ಭತ್ತ ಮಣ್ಣನ್ನು ನಾವು ಕನ್ವರ್ಟ್ ಮಾಡಕ್ಕೆ ಹೋಗ್ತೀರಿ, ಆವಾಗ ಮಣ್ಣಿನ ಪರೀಕ್ಷೆ ಮಾಡಿಸಲ್ಲ, ಹಾಕಿ ಮಣ್ಣು ಹಾಕ್ತೀರಿ ಸಿಕ್ಕಾಪಟ್ಟೆ, ಸಾಕಷ್ಟು ಅದಕ್ಕೆ ಖರ್ಚು ಮಾಡ್ತೀರಾ. ಒಂದು 150-200 ರೂಪಾಯಿ ಮಣ್ಣು ಪರೀಕ್ಷೆ ಮಾಡಿಸೋದಕ್ಕೆ ಹಿಂದೆ ಮುಂದೆ ನೋಡ್ತೀರಾ. ಬೇಸಿಕ್ ಮೂಲನೇ ಮಣ್ಣಿಂದ ವಿಚಾರ ತಿಳ್ಕೊಂತಲೇ ಹೋಗ್ತಕ್ಕಂಥದ್ದು ಒಂದು ರೀತಿಯಲ್ಲಿ ಇವತ್ತಿಗೆ ಅದು ನಿಮ್ಮ ದೊಡ್ಡ ಸಮಸ್ಯೆನೇ ಮುಂದಿನ ದಿನಗಳಲ್ಲಿ ಉಂಟು ಮಾಡ್ತಕ್ಕಂಥದ್ದು.
ಸರ್, ಈಗ ನಿಮ್ಮ ಹತ್ರ ಮಾತಾಡ್ತೋದ್ರೆ ಸುಮಾರು ವಿಷಯಗಳಿದೆ. ಯಾಕಂದರೆ ರೈತರಿಗೆ ನಾವು ಒಂದು ಸಣ್ಣ ವಿಡಿಯೋ ಮಾಡಿ 10 ನಿಮಿಷ 15 ನಿಮಿಷದಲ್ಲಿ ಮಣ್ಣಿಂದ, ಯಾಕಂದರೆ ಸಾವಿರಾರು ವರ್ಷಗಳ ಒಂದು ಮಣ್ಣು ಆಗಲಿಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಮಣ್ಣನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ ನಮ್ಮ ಮನಸ್ಥಿತಿನೂ ಇರಬೇಕು, ಅದ್ರ ಬಗ್ಗೆ ಅಧ್ಯಯನಗಳು ಮಾಡ್ಕೊಬೇಕು. ಮತ್ತು ಕೆಲವು ರೈತರಿಗೆ ನಾವು ಇಮಿಡಿಯೇಟಾಗಿ ಏನೋ ಮನೆಗೆ ಉಪ್ಪು ಬೇಕಂದರೆ ಅಂಗಡಿನ ತಂದಂಗೆ ಆ್ಯಡ್ ಮಾಡೋದಲ್ಲ, ಕಡಿಮೆ ಮಾಡ್ಕೊ ಬರಲ್ಲ, ಆ್ಯಡ್ ಮಾಡ್ಕೊ ಬರಲ್ಲ, it takes time ಅಂತಿಲ್ಲ.
ಹೌದು,
ಮತ್ತು ಸಾಕಷ್ಟು ರೈತರು ಈ ವಿಡಿಯೋ ನೋಡಿದ್ಮೇಲೆ ಡಾಕ್ಟರ್ನ ಸಂಪರ್ಕ ಮಾಡಬೇಕು, ಅವ್ರನ್ನ ಸಂಪರ್ಕ ಮಾಡಬೇಕು, ಮಣ್ಣಿನ ಬಗ್ಗೆ ತಿಳ್ಕೊಬೇಕು, ನಮಗೆ ಅಡ್ವೈಸ್ ಬೇಕು, ನಮ್ಮ ಭೂಮಿಗೆ ಇದು ಮಾಡೋಕ್ಕೆ ಸಾಧ್ಯ, ಈ ಥರದಲ್ಲಿ ನೂರಾರು ಜನ ನಮ್ಮ ವಿಡಿಯೋ ನೋಡಿದ್ಮೇಲೆ ನಿಮ್ಮನ್ನು ಸಂಪರ್ಕ ಮಾಡಬೇಕಂತ ಆಸೆ ಅಂದ್ಕೊಂಡಿರ್ತಾರೆ. ನಿಮ್ಮ ವಿಳಾಸ, ಫೋನ್ ನಂಬರ್ ಹಂಚ್ಕೊಳಕ್ಕಾಗುತ್ತೆ ಸರ್?
ಖಂಡಿತ ಸರ್. ಸರ್, ನಾನು ನಮ್ಮ ಮೊದಲೇ ಹೇಳ್ದಂಗೆ ನನ್ನ ಹೆಸರು ಡಾಕ್ಟರ್ ಪ್ರದೀಪ್ ಅಂತೇಳಿ. ನಾನು ಮಣ್ಣು ವಿಜ್ಞಾನದಲ್ಲಿ ಧಾರವಾಡ ಯೂನಿವರ್ಸಿಟಿಯಿಂದ ನಾನು PhD doctorate ಅಂತ ತೊಗೊಂಡಿರತಕ್ಕಂಥದ್ದು 2000 8ನೇ ಇಸ್ವಿಯಲ್ಲಿ ನಂದು PhD ಮುಗಿದಿತ್ತು.
ಹ್ಞೂ
ಈ ಅನಂತರದಲ್ಲಿ ನಾನು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ, ನಂತರದಲ್ಲಿ ಯೂನಿವರ್ಸಿಟಿಲಿ ವರ್ಕ್ ಮಾಡಿ ಈಗ ನಮ್ಮದೇ ಆಗಿರ್ತಕ್ಕಂಥ ಒಂದು ಉದ್ದಿಮೆಯನ್ನು ನಾವು ಮಾಡ್ತಾ ಇದ್ದೀವಿ.
ಹ್ಞೂ
ನಂದು ಮೊಬೈಲ್ ಸಂಖ್ಯೆ 9481064756. ಈ ನಂಬರ್ಗೆ ಅವ್ರು ಪ್ರಯತ್ನ ಮಾಡ್ಬೋದು. ಇದು ವಾಟ್ಸಪ್ ನಂಬರ್ ಸಹ ಆಗಿರ್ತದೆ. ಏನಾದ್ರು ಸಮಸ್ಯೆಗಳಿದ್ದಾಗ ವಾಟ್ಸಪ್ಗೆ ಫೋಟೋಗಳನ್ನು ಹಾಕಿ ಸಹ ಅವರು ತಿಳ್ಕೊಬೋದು. ಅವರ ಹೆಸರು, ಊರಿನ ಹೆಸರುಗಳನ್ನು ಹೇಳಿಬಿಟ್ಟು ಖಂಡಿತ ಮಾತಾಡ್ಬೋದು.
ಸರ್, ನಿಮಗೆ ಫೋನ್ ಮಾಡಬೇಕಂದ್ರೆ ಟೈಮಿಂಗ್ಸ್ ಕೊಡಿ, ಯಾಕಂದ್ರೆ ನಮ್ಮ ರೈತರು ಯಾವಾಗಲೂ ಫೋನ್ ಮಾಡ್ತಾ ಇರ್ತಾರೆ. ಯಾವ ದಿನ ಅದೊಂದು ಟೈಮ್.
ಖಂಡಿತ ಖಂಡಿತ ಸರ್, ದಯಮಾಡಿ ನಮ್ಮದೇ ಆಗಿರ್ತಕ್ಕಂಥ ಉದ್ದಿಮೆ ಇರೋದ್ರಿಂದ ನಾವು ಸಾಕಷ್ಟು ಬ್ಯುಸಿ ಇರ್ತೀವಿ.
ಹ್ಞೂ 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 ಹ್ಞೂ
ದಯಮಾಡಿ ಫೋನಲ್ಲಿ ಮೆಸೇಜ್ ಹಾಕಿ, ಅಥವಾ ಫ್ರೀ ಇದ್ದಾಗ ನಾವು ಖಂಡಿತ ಯಾವಾಗಲೂ ಸ್ವಿಚ್ ಆಫ್ ಮಾಡಲ್ಲ.
ಹ್ಞೂ
ಸಾಧ್ಯ ಆದಷ್ಟು ಆಫೀಸ್ ಅವರ್ಸಲ್ಲಿ 10ರಿಂದ 6 ಗಂಟೆ ಒಳಗೆ ನೀವು ಪ್ರಯತ್ನ ಮಾಡಿ.
ಹ್ಞೂ ಹ್ಞೂ
ನಾವು ಫೋನ್ ಎತ್ತಿರಲ್ಲ ಅಂದರೆ ಯಾವ್ದಾರು ಕಾರ್ಯಕ್ರಮದಲ್ಲಿ ಹೋಗಿತ್ತು ಅಂತಂದ್ರೆ, ಮೀಟಿಂಗಲ್ಲಿ ಇತ್ತು ಅಂದ್ರೆ ಒಂದು ಮೆಸೇಜ್ ಹಾಕಿದ್ರೆ ನಂತರದಲ್ಲಿ ನಾವು ಮಾತಾಡ್ತೀವಿ.
ಹ್ಞೂ ಓಕೆ, ಧನ್ಯವಾದ ಡಾಕ್ಟ್ರೆ, ಸಾಕಷ್ಟು ಮಾಹಿತಿನ ಹಂಚ್ಕೊಂಡ್ರಿ. ನಿಮಗೆ ಅಭಿನಂದನೆಗಳು.
ನಮಸ್ಕಾರ ಸರ್.
ನಮಸ್ಕಾರ.
ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋ ವ್ಯವಸ್ಥೆ, ನಿಮ್ಮಲ್ಲೇ ಮಾತಾಡ್ತಕ್ಕಂಥದ್ದು, ಚರ್ಚೆ ಮಾಡ್ತಕ್ಕಂಥದ್ದು ಇವು ಬೇಕಾಗಿದೆ ಇವತ್ತು. ಯಾಕಂದರೆ ನಮ್ಮದು ಮೂಲ, ನೀವು ಯಾರು ಏನೇ ಹೇಳಿದ್ರು ನಮ್ಮ ಭಾಗದಲ್ಲಿ ಜನಗಳು ಆರ್ಥಿಕವಾಗಿ ಸದೃಢ ಆಗಿರ್ತಕ್ಕಂಥದ್ದು ಅಡಿಕೆಯಿಂದಲೇ ಹೊರತು ಬೇರೆ ಯಾವ ಬೆಳೆಯಿಂದ ಅಲ್ಲ ಅಂತ ನಾನು ಅದನ್ನು ಧೈರ್ಯವಾಗಿ ಹೇಳ್ಬೋದು. ನೀವು ಒಪ್ತಿರೋ ಇಲ್ಲ ಗೊತ್ತಿಲ್ಲ, ಒಪ್ಪಲೇಬೇಕಾಗುತ್ತೆ. ಯಾಕಂದ್ರೆ ಇಷ್ಟು ಲಾಭಾಂಶ ಇರ್ತಕ್ಕಂಥ ಮತ್ತೆ ಯಾವ ಬೆಳೆ ನಮ್ಮಲ್ಲಿಲ್ಲ. ಅಲ್ಲಲ್ಲೇ ಅದು ದಾಳಿಂಬೆ ಮಾಡಿರ್ಬೋದು, ಒಂದ್ಸತಿ ಬಂದಿರುತ್ತೆ, ಒಂದ್ಸತಿ ಹೋಗಿರುತ್ತೆ, ಬಾಳೆ ಎಲ್ಲ ಒಂದ್ಸತಿ ಬಂದಿರುತ್ತೆ, ಒಂದು ಭಾಳ ಸತಿ ಕೈ ಕೊಟ್ಟಿರುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಈ ಬಾರಿ ಕನ್ಸಿಸ್ಟೆಂಟ್ ಆಗಿ ಲಾಭಾಂಶ ಅಂತ ತಂದು ಇನ್ನೊಂದು ಬೆಳೆ ಇಲ್ಲ. ಇಷ್ಟಿರ್ಬೇಕಾದ್ರೆ ಆ ಬೆಳೆ ಬಗ್ಗೆ ತಿಳ್ಕೊಬೇಕಾಗಿರೋ ಜವಾಬ್ದಾರಿ ಇನ್ಯಾರ್ದು? ನಮ್ಮದೇ. ತಿಳ್ಕೊಂಡಷ್ಟು ನಮ್ಗೆ ಅದು ಅನುಕೂಲನೇ ಆಗುತ್ತೆ ಹೊರತು ಅದರಿಂದ ಸಮಸ್ಯೆ ಏನಾಗಲ್ಲ. ಓಕೆನಾ? ಸೊ ಹೆಚ್ಚು ಬಳಸ ಮಾತಾಡ್ತಾ ಮಾತಾಡ್ತಾ ಅಂದ್ರೆ ಸೆಣಬು ಡ್ಯಾನ್ಸ್ ಹಾಕ್ಬಿಟ್ಟು ಮುದ್ರೆ ಹೋಗಿದ್ರೆ ಒಳ್ಳೆ ಗೊಬ್ಬರ ಆಗುತ್ತೆ ಅಂದ್ರೆ ಯಾಕೆ ಗೊಬ್ಬರ ಆಗುತ್ತೆ? ಬೇಗ ಅದು ಗೊಬ್ಬರ ಬೇಗ ಯಾಕಾಗುತ್ತೆ? 45 ದಿನಕ್ಕೆ ಎಳೆ ಇದ್ದಂತಲೇ ಮಗುಚ್ಬಿಟ್ಟು ಗೊಬ್ಬರ ಮಾಡ್ತೀವಿ, ಬೇಗ ಗೊಬ್ಬರ ಆಗುತ್ತೆ. ಹೋಗ್ತೀರಾ?
ಸರ್, ಒಪ್ತೀವಿ, ಬಟ್ ಆ ಟೈಮಿಗೆ ನಮಗೆ ಹಂಗಾಮು ಸಿಗಲ್ಲ.
ಅಲ್ಲ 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 ಅದು ಬೀಟ್ ಮಾಡ್ತೀವಿ ಇವಾಗ, ಅದು ಗ್ಯಾರಂಟಿ ತಾನೆ. ಆದರೆ ಅಡಿಕೆ ಸಿಪ್ಪೆಯಲ್ಲಿ ಹಾಕಿದ ತಕ್ಷಣ ಯಾಕೆ ಗೊಬ್ಬರ ಆಗಲ್ಲ? ಅದನ್ನು ವೇಸ್ಟ್ ತಾನೆ. ಯಾಕೆ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಲಿಗ್ನಿನ್ನು ಪೆಕ್ಟಿನ್ನು ಅದು ಬೇಗ ಕಳಿಯೋದಕ್ಕೆ ಬಿಟ್ಕೊಡಲ್ಲ, ಅದಕ್ಕೆ ವರ್ಷಾನುಗಟ್ಟಲೆ ಸಮಯ ಬೇಕು. ಹಾಗಾಗಿ ಯಾರು ಹಾಕಲ್ಲ ಗೊಬ್ಬರ ಮಾಡಕ್ಕೆ ಅಂತೇಳಿ ಯೂಸ್ ಮಾಡೋಂಥ ಪದ್ಧತಿ ನಮಗಿಲ್ಲ. ಬಟ್ ನೆನ್ಪಿಟ್ಕೊಳ್ಳಿ, ಸ್ವಲ್ಪ ಪ್ರಯತ್ನ ಪಟ್ಟರೆ, ಸ್ವಲ್ಪ ಶ್ರಮ ಪಟ್ಟರೆ ಖಂಡಿತವಾಗ್ಲೂ ಯಜಮಾನ್ರೆ ಗೊಬ್ಬರ ಮಾಡ್ಕೊಳಕ್ ಬರುತ್ತೆ. ಆದರೆ ನಾವು ನಮ್ಮ ಮೈಂಡ್ಸೆಟ್ ಚೇಂಜ್ ಮಾಡ್ಕೊಳ್ಬೇಕು. ಏನು ತಂದು ಸುರಿತೀನಿ ಗೊಬ್ಬರ ಆಗು ಹಂಗಾಗಲ್ಲ. ಅಥವಾ ಯಾರೋ ನಿಮ್ಮಲ್ಲಿ ಒಬ್ರು ಪೊಲಿಟಿಷಿಯನ್ ಹೆಸರು ಹೇಳೋದು ಬೇಡ, ಒಬ್ರು ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅದೇನೋ ಪೌಡರ್ ಬರ್ತಂತೆ ಹಾಕ್ಬಿಟ್ರೆ ಗೊಬ್ಬರ ಆಗ್ತದಂತೆ, ಏನೋ ಯೂಸ್ ಮಾಡ್ತಾರೆ. ಸರ್, ಹಂಗೆಲ್ಲ ಇರೋದಿಲ್ಲ ಸರ್. ಅದಕ್ಕಿರ್ತಕ್ಕಂಥವು ಸೂಕ್ಷ್ಮಾಣು ಜೀವಿಗಳು ಬೇಗ ಕಳಿಯೋದಕ್ಕೆ ಸಹಾಯ ಮಾಡ್ತಕ್ಕಂಥ ಪೂರಕ ವಾತಾವರಣ ನಿರ್ಮಾಣ ಮಾಡುವಂಥ ಫಸ್ಟ್ ಸೂಕ್ಷ್ಮಾಣು ಜೀವಿಗಳು. ಎಲ್ಲದನ್ನೂ ಅದು ಗೊಬ್ಬರ ಮಾಡೋದಾಗಿದ್ರೆ ಬಿಟ್ಟಿರ್ತೀವಿ ಅಷ್ಟೊತ್ತಿಗೆ.
ಹೊರಗಡೆ ತಗೊಂಡಿರ್ತಿದ್ವಿ. ಹಂಗೆಲ್ಲ ಆಗೋದಿಲ್ಲ. ಅದಕ್ಕೆ ಒಂದು ಮೆಥಡ್ ಇದೆ. ಅದಕ್ಕೆ ಲೇಯರ್ ಬೈ ಲೇಯರ್ ಹಾಕೊಂಡು, ಸಗಣಿಯನ್ನು ಬಳಸ್ಕೊಂಡು, ಸಗಣಿಯಿಂದ ರಾಡಿ ಮಾಡ್ಕೊಂಡು, ಅದಕ್ಕೂ ಫಸ್ಟ್ ಸೂಕ್ಷ್ಮಾಣುಜೀವಿಗಳನ್ನ ಹಾಕೊಂಡು ವಿಧಾನ ಇದೆ. ಮಾಡೋಕ್ಕಾಗಲ್ಲ ಅನ್ನೋದಿಲ್ಲ. ಹೇಳಿದ್ನಲ್ಲ, ತಾಳ್ಮೆ ಮತ್ತೆ ಶ್ರಮ ಎರಡೂ ಇರುತ್ತೆ.